ಫಸ್ಟ್ ಸ್ನೇಹಿತರೆ, ಇದ್ರ ಬಗ್ಗೆ ನಾನು ಹೇಳಬೇಕಾಗತ್ತೆ. ರಿಯೋನ್ ಫ್ಯಾಬ್ರಿಕ್ ಬಗ್ಗೆ ನಾವು ಹೇಳ್ತಾ ಇದೀವಿ. ಪ್ರಿಂಟೆಡ್ ಆಗುತ್ತೆ, ರೆಗ್ಯುಲರ್ ಬೇಸಿಸ್ ಮೇಲೆ ತುಂಬಾ ಚೆನ್ನಾಗಿರುತ್ತೆ, ಯೂಸ್ ಆಗುತ್ತೆ. ಜೊತೆಗೆ ಸ್ಲೀವ್ಸ್ ಕೂಡ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಅದ್ರ ಜೊತೆಗೆ ಆ ಬಾಟಮ್ ಕೂಡ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸಿಂಪಲ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಎಂಬ್ರಾಯ್ಡಿಂಗ್ ವರ್ಕ್ ಕೂಡ ನಿಮ್ಗೆ ಇರುತ್ತೆ, ಎಷ್ಟು ಚೆನ್ನಾಗಿದೆ ಅಂತ, ಅದ್ಭುತವಾಗಿರುತ್ತೆ. ಜೊತೆಗೆ ಮತ್ತೆ ಮತ್ತೆ ಬೇರೆ ಬೇರೆ ರೀತಿಯಾದಂತಹ ಒಂದು ಡಿಸೈನ್ ಇರುವಂತಹ, ಟ್ರೆಂಡ್ ಇರುವಂತಹ ಪೀಸ್ಗಳನ್ನ ನಾವು ತೋರಿಸ್ತಾ ಇದೀವಿ. ಒಳ್ಳೆ ಒಂದು ರೆಸ್ಪಾನ್ಸ್ ಕೂಡ ಇಲ್ಲಿ ನಮಗೆ ಇಲ್ಲಿ ಸಿಗ್ತಾ ಇರುತ್ತೆ. ಶಾರ್ಟ್ ಕುರ್ತೀಸ್ ಕೂಡ ನಾವು ನಿಮ್ಗೆ ಕೊಡ್ತಾ ಇದೀವಿ. ಒನ್ ಪೀಸ್ ಅಲ್ಲಿ ಕೂಡ ನಮಗೆ ಕೊಡ್ತಾ ಇರ್ತೀವಿ. ಏನಾದ್ರೆ ಪ್ರಿಂಟೆಡ್ ಕೂಡ ನಿಮಗೆ ಸಿಗ್ತಾ ಇರುತ್ತೆ, ಕಾಟನ್ ಇರುವಂತದ್ದು ಕೂಡ ನಿಮಗೆ ಸಿಗ್ತಾ ಇರುತ್ತೆ. ಹಾಗಾಗಿ ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಪ್ರತಿಯೊಬ್ರು ಕೂಡ ಯಾವ ತರ ಇಷ್ಟ ಆಗುತ್ತೆ ಆ ರೀತಿಗೆ ನಾವು ನಿಮ್ಗೆ ಕೊಡ್ತಾ ಇದೀವಿ. ಹಾಗಾಗಿ ಯಾವ ರೀತಿಯಾಗಿ ಮಾರ್ಜಿನ್ ಕೂಡ ನಿಮ್ಗೆ ಆಗುತ್ತೆ, ಅದು ಕೂಡ ನಾನು ನಿಮ್ಗೆ ಖಂಡಿತ ನಾನು ನಿಮ್ಗೆ ತಿಳಿಸ್ತೀನಿ. ಅದಕ್ಕೆ ನೀವು ವಿಸಿಟ್ ಕೂಡ ನೀವು ಮಾಡಬಹುದು ನಮ್ಮ ಯೂಟ್ಯೂಬ್ ಚಾನಲ್ಗೆ, ಅಥವಾ ನೀವು ಕೂಡ ಬರ್ಬೋದು ನಮ್ಮ ಸೂರತ್ಗೆ ಖಂಡಿತ ಕೂಡ, ಅಥವಾ ನಮ್ಮವ್ರ ಜೊತೆ ಕೂಡ ನೀವು ನಮ್ಮ ಸೇಲ್ಸ್ ಎಕ್ಸಿಕ್ಯೂಟಿವ್ ಜೊತೆ ನೀವು ಕೂಡ ಆರಾಮಾಗಿ ಮಾತಾಡ್ಬೋದು. ರಿಯೋನ್ ಫ್ಯಾಬ್ರಿಕ್ ನಲ್ಲಿ ಸಿಂಪಲ್ ಆದಂತಹ, ಸೋಬ್ರಿಕ್ ಆದಂತಹ, ಅದ್ಭುತವಾದಂತಹ ಕಲೆಕ್ಷನ್ ನಾವು ಕೊಡ್ತಾ ಇದೀವಿ. ವೈಡ್ ಆದಂತಹ ಒಂದು ಕಲೆಕ್ಷನ್ ಕೊಡ್ತಾ ಇದೀವಿ. ಸ್ನೇಹಿತರೆ, ಮತ್ತೆ ಮತ್ತೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಇಲ್ಲಿ ಬೇರೆ ಬೇರೆ ಡಿಸೈನ್ ಕೂಡ ಇರುತ್ತೆ, ಸ್ಟಿಚಿಂಗ್ ಇರಬಹುದು. ಅದ್ರ ಜೊತೆಗೆ ಹೇಳ್ತಾ ಇದೀವಿ, ಕೇಳಿಸ್ಕೊಳ್ಳಿ ಈಗ, ಯಾಕಂದ್ರೆ ಇದು ಜೆನ್ಯೂನ್ ಆದಂತ ಫ್ಯಾಬ್ರಿಕ್ ನಿಮ್ಗೆ ಸಿಗ್ತಾ ಇರುತ್ತೆ. ಹಾಗಾಗಿ ಇನ್ನೊಂದು ನೋಡ್ಬೋದು, ಸಿಂಪಲ್ ಆದಂತಹ ಒಂದು ಬಾಟಮ್ ಕೂಡ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ರಿಯೋನ್ ಫ್ಯಾಬ್ರಿಕ್ ಅಲ್ಲಿ ನಾವು ಕೊಡ್ತಾ ಇದೀವಿ. ಸ್ಟ್ರೆಚಬಲ್ ಕೂಡ ಇರುತ್ತೆ ಇದು. ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ ಕೂಡ. ನಾನು ಮೋಹಿತ್ ಅಜ್ಮೀರ. ಇವತ್ತು ಅಜ್ಮೀರ ಫ್ಯಾಷನ್ಗೆ ಸ್ವಾಗತವನ್ನ ಹೇಳ್ತಾ ಇದೀವಿ. ಯೂಟ್ಯೂಬ್ ಚಾನಲ್ಗೆ ಪ್ರತಿಯೊಬ್ರು ಕೂಡ ನಮಸ್ಕಾರ ಹೇಳ್ತಾ ಇದೀವಿ. ಕೊನೆಯ ವಿಡಿಯೋ ನಾವು ಹಾಕಿದಾಗ ಪ್ರತಿಯೊಬ್ಬರು ಕೂಡ ಆಶೀರ್ವಾದವನ್ನು ಮಾಡಿದಿರಾ. ಇದೇ ರೀತಿಯಾದಂಥ ಪ್ರೀತಿ ಆಶೀರ್ವಾದ ಇರಲಿ. ಎಸ್, ಇವತ್ತು ಸಜೆಷನ್ ಕೂಡ ನೀವು ನಮಗೆ ಕೊಡ್ಬೋದು, ಯಾವ ರೀತಿಯಾಗಿ ಅಪ್ಗ್ರೇಡ್ ಆಗ್ಬೇಕಾಗತ್ತೆ, ಅಪ್ಡೇಟ್ ಆಗಿರುತ್ತೆ, ಸೊಲ್ಯೂಷನ್ ನಿಮ್ ಕಡೆಯಿಂದ ಕೊಡ್ಬೋದು. ಸ್ನೇಹಿತರೆ, ಇವತ್ತು ನಾನಿವತ್ತು ಒಳ್ಳೆ ಕಲೆಕ್ಷನ್ ನಾವು ನಿಮ್ಗೆ ಕೊಡ್ತಾ ಇದೀವಿ. ಕುರ್ತೀಸ್ ಕಲೆಕ್ಷನ್ ನಾವು ನಿಮ್ಗೆ ತೋರಿಸ್ತಾ ಇದೀವಿ. ಡೈಲಿ ನೀವು ಆರಾಮಾಗಿ ಹಾಕೊಬೋದು. ಎಲ್ಲ ರೀತಿಯಾದಂತ ಒಂದು ಕುರ್ತೀಸ್ನ ನಾನು ನಿಮಗೆ ಕೊಡ್ತಾ ಇದ್ದೀವಿ. ದೊಡ್ಡದಾದಂತ ಕಲೆಕ್ಷನ್ ನಿಮ್ಗೋಸ್ಕರ ಕಾಯ್ತಾ ಇದೆ. ಸ್ನೇಹಿತರೆ, ಇವತ್ತು ಏನು ಸಿಗ್ತಾ ಇದೆ ಅಂತ ಖಂಡಿತ ನಾನು ನಿಮ್ಗೆ ಹೇಳ್ತೀನಿ. ಆ ಹೊಸದಾದಂತ ಕಲೆಕ್ಷನ್ ನಿಮ್ಗೆ ಸಿಗ್ತಾ ಇದೆ. ಮ್ಯಾನುಫ್ಯಾಕ್ಚರ್ ಮತ್ತೆ ಶುರುವಾಗಿದೆ. ಹಾಗಾಗಿ ಹೊಸ ಹೊಸ ಕಲೆಕ್ಷನ್ ಒಂದೊಂದೇ ನಾ ತೋರಿಸ್ತೀನಿ. ಫಸ್ಟ್ ದೋಸ್ತು, ನಾವು ಈಗ ತೋರಿಸ್ತಾ ಇದೀವಿ ರಿಯೋನ್ ಫ್ಯಾಬ್ರಿಕ್ ಇಂದ ಪ್ರಿಂಟೆಡ್ ಪೀಸ್ ನ ನೋಡ್ಬೋದು. ರೆಗ್ಯುಲರ್ ಬೇಸಿಸ್ಗೆ ತುಂಬಾ ಚೆನ್ನಾಗಿರುತ್ತೆ. ನೋಡು, ಸ್ಲೀವ್ಸ್ ಕೂಡ ನೀವು ನೋಡ್ಬೋದು, ಫುಲ್ ಸ್ಲೀವ್ಸ್ ನಾವು ಕೊಡ್ತಾ ಇದೀವಿ. ಈ ಪೀಸ್ ನಮ್ಮ ಹತ್ರ ಅವೈಲೇಬಲ್ ಇದೆ. ಕ್ಯಾಟ್ಲಾಗ್ ರೇಂಜ್ ಕೂಡ ನಿಮ್ಗೆ ಸಿಗುತ್ತೆ. ಕಲರ್ ಕಲರ್ ಒಂದು ಏನಂತಂದ್ರೆ ಬೇರೆ ಬೇರೆ ಕಲರ್ ನಿಮ್ಗೆ ಸಿಗ್ತಾ ಇರುತ್ತೆ. ನೋಡಿದ್ರಲ್ಲ, 1 2 3 4 5 6 ಮ್ಯಾಚಿಂಗ್ ಆದಂತ ಪ್ರತಿಯೊಬ್ರು ಕೂಡ ಪ್ಯಾಟರ್ನ್ ಕೂಡ ನಿಮ್ಗೆ ಚೇಂಜ್ ಆಗ್ತಿರುತ್ತೆ. ನೋಡು, ಒಂದೇ ಒಂದು ಡಿಸೈನ್ ಅಲ್ಲಿ ಆ ಕಲರ್ ಕೂಡ ಚೇಂಜ್ ಆಗ್ತಿರುತ್ತೆ. ಕ್ಯಾಟ್ಲಾಗ್ ಏನಿದೆ ಅಷ್ಟೇ ಚೆನ್ನಾಗಿ ನಿಮ್ಮ ಹತ್ರ ಬರುತ್ತೆ. ಹಾಗಾಗಿ ಈ ಕ್ಯಾಟ್ಲಾಗ್ ಬೇರೆ ಬೇರೆ ವೆರೈಟಿ ಸಿಗುತ್ತೆ.
ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಕಾಟನ್ ಫ್ಯಾಬ್ರಿಕ್ ಅಲ್ಲಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಹೊಸದಾದಂತ ಕಾಟನ್ ಇದೆ ಇದು. ನಾವು ಖಂಡಿತ ಇದು ಟ್ರೆಂಡ್ ಅಂತ ಹೇಳಲೇಬೇಕಾಗತ್ತೆ. ಆ ಕಲರ್ ಇರ್ಬೋದು, ಸುಪೀರಿಯರ್ ಅಂತ ಒಂದು ಕಲರ್ ಇರ್ಬೋದು, ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಪ್ರತಿಯೊಬ್ರು ಕೂಡ ನಮ್ಮ ಹತ್ರನೇ ಡಿಸೈನ್ ಆಗಿ ಮ್ಯಾನುಫ್ಯಾಕ್ಚರ್ ಎಲ್ಲ ಆಗಿ ನಿಮ್ಮ ಹತ್ರ ಬರ್ತಾ ಇರುತ್ತೆ. ಹಾಗಾಗಿ ನೋಡಿ, ಕಾಟನ್ ಫ್ಯಾಬ್ರಿಕ್ ಅಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಸಿಂಪಲ್ ಆದಂತ ಎಷ್ಟು ಚೆನ್ನಾಗಿದೆ ಅಂತ ಎಂಬ್ರಾಯ್ಡಿಂಗ್ ವರ್ಕ್ ಇರ್ಬೋದು. ನೋಡಿದ್ರಲ್ಲ, ಆ ಕಾಂಬಿನೇಷನ್ ಕೂಡ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಆ ಡಿಸೈನ್ ಕೂಡ ನೀವು ನೋಡ್ಬೋದು. ಪೂರ್ತಿಯಾದಂತ ಪ್ರಿಂಟ್ ನಿಮ್ಗೆ ಸಿಗುತ್ತೆ ಸ್ನೇಹಿತರೆ. ಈ ಸೈಜ್ ಅಲ್ಲಿ ಹೇಳಲೇಬೇಕಾಗತ್ತೆ ನಿಮ್ಗೆ ಟೋಟಲ್ ಆಗಿ ಬೇರೆ ಬೇರೆ ರೀತಿಯಾಗಿ ನಿಮ್ಗೆ ಸಿಗುತ್ತೆ. ಎಸ್ ಎಂ ಇಂದ L, XL, double XL ತನಕ ನಿಮ್ಗೆ ಇಲ್ಲಿ ಸಿಗ್ತಾ ಇದೆ. ಹಾಗಾಗಿ 2XL, 3XL ಬೇಕು ಅಂದ್ರೆ ಖಂಡಿತ ರಿಕ್ವೈರ್ಮೆಂಟ್ ಇದ್ರೆ ನಾವು ನಿಮ್ಗೆ ಒದಗಿಸ್ತೀವಿ ಮಾಲ್ಗಳನ್ನ ಅಂತ ಹೇಳ್ತಾ ಇದೀವಿ. ಪ್ರಾಡಕ್ಟ್ ನಮ್ಮಲ್ಲಿ ಸಿಗುತ್ತೆ. ನೆಕ್ಸ್ಟ್ ಪೀಸ್ ನಾವು ನಿಮ್ಗೆ ತೋರಿಸ್ತಾ ಇದೀವಿ ಅದೇ ಕ್ಯಾಟ್ಲಾಗ್ ಅಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕಂಪ್ಲೀಟ್ ಸಿಂಪಲ್ ಆದಂತ ಅದ್ಭುತವಾದಂತ ಇನ್ನೊಂದು ಡಿಸೈನ್ ನೀವು ನೋಡ್ತಿದ್ರ. ಇದನ್ನೇ ನೀವು ಮಾಲಲ್ಲಿ ಹೋದ್ರೆ ಖಂಡಿತ ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ. ನೋಡಿ, 4 ಪಟ್ಟು 3 ಪಟ್ಟು ದುಡ್ಡನ್ನ ಜಾಸ್ತಿ ಕೊಡ್ಬೇಕಾಗತ್ತೆ. ಬಟ್ ಇಲ್ಲಿ ನೋಡಿ ಕಡಿಮೆಗೆ ನಾವು ನಿಮ್ಗೆ ಕೊಡ್ತಾ ಇದೀವಿ ಸ್ನೇಹಿತರೆ, ನೆನಪಿರ್ಲಿ. ಈ ಪ್ರಿಂಟೆಡ್ ಅಲ್ಲಿ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. 6 ಪೀಸ್ಗಳ ಒಂದು ಪ್ಯಾಕಿಂಗ್ ನಿಮ್ಮ ಮನೆಗೆ ಬರುತ್ತೆ. ಅದ್ರ ಜೊತೆಗೆ ಒಂದು ಪೌಚ್ ಕೂಡ ನಾನು ನಿಮ್ಗೆ ಕೊಡ್ತಾ ಇದೀವಿ. ಇಲ್ಲಿ ನೋಡ್ಬೋದು ಹೇಗಿದೆ ಅಂತ, ಎಷ್ಟು ಚೆನ್ನಾಗಿದೆ ಅಂತ. ಪ್ರಿಂಟ್ ಇರ್ಬೋದು, ಡಿಸೈನ್ ಇರ್ಬೋದು, ಎಲ್ಲವೂ ಕೂಡ ಬೇರೆ ಬೇರೆ ಡಿಸೈನ್ ಕೂಡ ನಿಮ್ಗೆ ಸಿಗುತ್ತೆ, ಕಲರ್ ಕೂಡ ಸಿಗುತ್ತೆ. ನೋಡಿ, ಇಷ್ಟು ಈ ತರವಾಗಿ ಬೇರೆ ಬೇರೆ ಸಿಗುತ್ತೆ ನಿಮ್ಗೆ. ನೋಡಿ, ಈ ಪೀಸ್ ನೋಡಬಹುದು, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ಕುರ್ತೀಸ್ ಅಲ್ಲಿ ಒಂದು ದೊಡ್ಡದಾದಂತ ಒಂದು ಲೆಂತ್ 39 ಪ್ಲಸ್ 40, 42 ತನಕ ನಿಮ್ಗೆ ಲೆಂತ್ ಕೂಡ ನಿಮ್ಗೆ ಸಿಗುತ್ತೆ. ನೆಕ್ಸ್ಟ್ ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದೀವಿ ಮತ್ತೊಂದು ಎಷ್ಟು ಚೆನ್ನಾಗಿದೆ ಅಂತ ನೋಡ್ಬೋದು. ಸಿಂಪಲ್ ಆದಂತ ಒಂದು ಅದ್ಭುತವಾದಂತ ಪೀಸ್ ನ ನಾವು ಕೊಡ್ತಾ ಇದೀವಿ. ಇದು ಕೂಡ ಅದ್ಭುತವಾದಂತ ಫ್ಯಾಬ್ರಿಕ್, ಫುಲ್ ಸ್ಲೀವ್ಸ್ ಕೂಡ ನಾವು ನಿಮ್ಗೆ ಲಭ್ಯ ಇರುತ್ತೆ. ಹಾಗಾಗಿ ಇದ್ರಲ್ಲಿ ಕೂಡ ನಿಮ್ಗೆ ಕ್ಯಾಟ್ಲಾಗ್ ಕೂಡ ನಿಮ್ಗೆ ಸಿಗುತ್ತೆ. ನೋಡಿ, 10 ಕಲರ್ನ ಮ್ಯಾಚಿಂಗ್ ಆದಂತ ಅದ್ಭುತವಾದಂತ ಸೂಪರ್ ಆದಂತ ಕಾಂಬೋ ಅಂತ ಹೇಳಬೇಕಾಗತ್ತೆ. ನೋಡ್ಬೋದು, ಬೇರೆ ಬೇರೆ ಕಾಂಬಿನೇಷನ್ ನಿಮ್ಗೆ ಸಿಗ್ತಾ ಇದೆ. ನೋಡಿದ್ರಲ್ಲ, ಆ ಡಿಸೈನ್ ಕೂಡ ಬೇರೆ ಬೇರೆ ಇರುತ್ತೆ, ಕಲರ್ ಕೂಡ ಬದಲಾಗ್ತಿರುತ್ತೆ, ಚೇಂಜ್ ಆಗ್ತಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೆಕ್ಸ್ಟ್ ಪೀಸ್ ನಾನು ನಿಮ್ಗೆ ತೋರಿಸ್ತಾ ಇದ್ವಿ ಎಂಬ್ರಾಯ್ಡಿಂಗ್ ವರ್ಕ್ ಅಂತ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಈ ಕಲರ್ ಒಂದು ಡಿಸೈನ್ ಕೂಡ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಎಂಬ್ರಾಯ್ಡಿಂಗ್ ವರ್ಕ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಖಂಡಿತವಾಗ್ಲೂ ಕೂಡ ಅಷ್ಟು ಚೆನ್ನಾಗಿದೆ ನೋಡಿ. ಆ ಬಾಕ್ಸ್ ನ ಒಳಗಡೆ ಆ ಸ್ಟಿಚ್ ನ ಕೂಡ ಮಾಡಿರ್ತಾರೆ. ಇದು ಕೂಡ ಸೂಪರ್ ಫ್ಯಾಬ್ರಿಕ್ ಅಂತ ಹೇಳಬೇಕಾಗತ್ತೆ. ನೋಡಿದ್ರಲ್ಲ, ಇದು ಕೂಡ ಕ್ಯಾಟ್ಲಾಗ್ ಮ್ಯಾಚಿಂಗ್ ಅಲ್ಲಿ ನಿಮ್ಗೆ ಇರುತ್ತೆ. 6 ಕಲರ್ ನ ಒಂದು ಕಾಂಬಿನೇಷನ್ ಅಂತ ಹೇಳಬೇಕಾಗತ್ತೆ. 6 ಕಲರ್ಲಿ ನಿಮ್ಗೆ ಸಿಗುತ್ತೆ. ನೋಡಿದ್ರಲ್ಲ, ಆ 6 ಕಲರ್ಲಿ ನಿಮ್ಗೆ ಸಿಗುತ್ತೆ ಬೇರೆ ಬೇರೆ ಬಣ್ಣಗಳು.
ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಯಾವ ಪೀಸ್ನ ತೋರಿಸ್ತಾ ಇದೀವಿ, ಖಂಡಿತ ನೀವು ನೋಡ್ಲೇಬೇಕಾಗತ್ತೆ. ಸಖತ್ತಾಗಿದೆ ಆಕ್ಚುಲಿ ಇದು. ಆ ಜರಿಯ ಒಂದು ಫುಲ್ ಲೆಂತ್ನ ಒಂದು ಗೌನ್ ತರದಲ್ಲಿ ನಿಮಗೆ ಸಿಗುತ್ತೆ ಇಲ್ಲಿ ಈ ಕುರ್ತಿ. ಫುಲ್ ಸ್ಲೀವ್ಸ್ ಕೂಡ ನಾವು ನಿಮಗೆ ಕೊಡ್ತಾ ಇದೀವಿ. ನೋಡ್ಬೋದು, ಚಿಕ್ಕ ಚಿಕ್ಕದಾದಂತ ಒಂದು ಡಿಸೈನ್ ಕೂಡ ನೀವು ನೋಡ್ಬೋದು. ನೋಡಿ, ಆ ಕೆಳಗಡೆ ಕೂಡ ನಿಮಗೆ ಹೊಸ ಡಿಸೈನ್ ಆ ರೌಂಡ್ ಶೇಪ್ ಅಲ್ಲಿ ಬರುತ್ತೆ ಆಕ್ಚುಲಿ ಇದು. ಇದು ಕೂಡ ನಿಮಗೆ ಕ್ಯಾಟ್ಲಾಗ್ನ ಹೊಸ ರೇಂಜ್ ಅಲ್ಲಿ ಕೂಡ ನಿಮಗೆ ಸಿಗುತ್ತೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ, ಯಾವ ರೀತಿಯಾಗಿದೆ ಅಂತ. 7 ಪೀಸಸ್ ಕ್ಯಾಟ್ಲಾಗ್ ನಾವು ನಿಮಗೆ ಕೊಡ್ತಾ ಇದೀವಿ. ಬೇರೆ ಬೇರೆ ಕಲರ್ಲಿ ನಿಮಗೆ ಸಿಗುತ್ತೆ. ವರ್ಕ್ ಕೂಡ ನಿಮಗೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಬೇರೆ ಬೇರೆ ನಿಮಗೆ ಸಿಗುತ್ತೆ. ನೋಡೋರಲ್ಲ, ಒಂದೊಂದು ಒಂದೊಂದು ಕಲರ್ಲಿ ಇದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಇನ್ನೊಂದು ಟ್ರೆಂಡ್ ಅಲ್ಲಿ ಇರುವಂತ ಮತ್ತೊಂದು ಪೀಸ್ನ ನಾನು ತೋರಿಸ್ತಾ ಇದ್ದೀನಿ. ನೋಡೋರಲ್ಲ, ಹೆವಿ ಆದಂತ ರೆಸ್ಪಾನ್ಸ್ ನಮ್ಗೆ. ನೋಡೋರಲ್ಲ, ಹೊಸ ಕುರ್ತಿ, ಒನ್ ಪೀಸ್ನ ಕುರ್ತಿ ಅಂತ ಹೇಳಬೇಕಾಗತ್ತೆ, ಹೊಸ ಲೇಟೆಸ್ಟ್ ಅಂತ ಹೇಳಬೇಕಾಗತ್ತೆ. ಇದು ಕೂಡ ಟ್ರೆಂಡ್ ಅಲ್ಲಿ ನಿಮ್ಗೆ ಸಿಗುತ್ತೆ. ಇದು ಹೊಸ ಟ್ರೆಂಡ್ ಸ್ನೇಹಿತರೆ. ಇದ್ರಲ್ಲಿ ಕೂಡ ನಿಮ್ಗೆ 4 ಕಲರ್ಲಿ ನಿಮ್ಗೆ ಅವೈಲೇಬಲ್ ಇರುತ್ತೆ. ಸೈಜ್ ನಿಮ್ಗೆ ರೆಗ್ಯುಲರ್ ಸೈಜ್ ಖಂಡಿತ ನಿಮ್ಗೆ ಸಿಗುತ್ತೆ. ನೆಕ್ಸ್ಟ್ ಪೀಸ್ ನಾನು ತೋರಿಸ್ತಾ ಇದೀನಿ ರಿಯೋನ್ ಫ್ಯಾಬ್ರಿಕ್ನ ಅದ್ಭುತವಾದಂತಹ ಮತ್ತೊಂದು ಕುರ್ತಿಯನ್ನ. ನೋಡಿದ್ರಲ್ಲ, ಇದು ಕೂಡ ಪ್ರಿಂಟೆಡ್ ಅಲ್ಲಿ ನಿಮ್ಗೆ ಸಿಗುತ್ತೆ. ಆ ಡಿಸೈನ್ ಕೂಡ ನೋಡ್ಬೋದು, ಆ ಗುಂಡಿಗಳನ್ನ ಕೂಡ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನೋಡಿದ್ರಲ್ಲ, ಎಷ್ಟು ಪ್ರಿಂಟೆಡ್ ಪೀಸ್ನಲ್ಲಿ ಫಸ್ಟ್ ಸ್ಲೀವ್ಸ್ ಕೂಡ ನೋಡಿ ಅವೈಲೇಬಲ್ ಇದೆ ಕೂಡ ನಿಮ್ಗೆ. ಒಂದು ಸೈಜಲ್ಲಿ ಕೂಡ ಹೇಳ್ಬೋದು, ಎಲ್ಲ ಸೈಜ್ ಸಿಗ್ತಾ ಇರುತ್ತೆ. ಅದ್ರ ಜೊತೆಗೆ ವ್ಯೂವರ್ಸ್ಗೆ ಕಮೆಂಟ್ ತುಂಬಾ ಮಾಡ್ತಿರ್ತಾರೆ, ನಾವು ಕೂಡ ಬಿಸ್ನೆಸ್ನ ಶುರು ಮಾಡ್ಬೇಕು, ಹೇಗೆ ಶುರು ಮಾಡ್ಬೇಕು ಅಂತ ಕೇಳ್ತಿರ್ತಾರೆ. ಸ್ನೇಹಿತರೆ, ಒಂದು ವಿಷಯವನ್ನ ಹೇಳಬೇಕಾಗತ್ತೆ, ನೀವು ಮನೆಯಲ್ಲಿ ಕೂತ್ಕೊಂಡೆ ಬಿಸ್ನೆಸ್ನ ಶುರು ಮಾಡ್ಬೋದು. ಹಾಗಾಗಿ ನಾನು ಇದನ್ನ ಹೇಳ್ತಾ ಇದೀನಿ, ಇದಕ್ಕೆ ಜಾಸ್ತಿ ಆದಂತ ಇನ್ವೆಸ್ಟ್ಮೆಂಟ್ ಅಂತ ಬೇಕಾಗಿಲ್ಲ, ಚಿಕ್ಕದಾದಂತ ಒಂದು ಇನ್ವೆಸ್ಟ್ಮೆಂಟ್ ಇದ್ರೆ ಸಾಕಾಗತ್ತೆ. ಸ್ವಲ್ಪ ಸ್ವಲ್ಪ ಮಾಲ್ಗಳನ್ನ ತಗೊಂಡು ನೀವು ಕೂಡ ಮನೆಯಲ್ಲಿ ಕೂತ್ಕೊಂಡು ಬಿಸ್ನೆಸ್ನ ನೀವು ಮಾಡ್ಬೋದು. ಹಾಗಾಗಿ ಇದನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಏನೇನೆಲ್ಲ ಪರ್ಚೇಸ್ ಮಾಡ್ಬೇಕಾಗತ್ತೆ, ಯಾವ್ದು ವರ್ಕೌಟ್ ಆಗುತ್ತೆ, ಯಾವ ಒಂದು ಇದರಲ್ಲಿ ಎಷ್ಟೆಷ್ಟೆಲ್ಲ ದುಡ್ಡು ಬರ್ತಾ ಇರುತ್ತೆ, ಎಲ್ಲವೂ ಕೂಡ ನಮ್ಮ ಜೊತೆ ನೀವು ವಿಸಿಟ್ ಮಾಡಿದ್ರೆ ಇಲ್ಲಿ ಅಂದ್ರೆ ವಿಸಿಟ್ ಖಂಡಿತ ನೀವು ಇಲ್ಲಿಗೆ ಕೂಡ ನೀವು ಬರ್ಬೋದು, ಅಥವಾ ಸೇಲ್ಸ್ ಎಕ್ಸಿಕ್ಯೂಟಿವ್ ಖಂಡಿತ ನಿಮ್ಗೆ ಗೈಡ್ ಮಾಡ್ತಾರೆ. ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕಾಗುತ್ತೆ. ಆ ನಂಬರ್ಗೆ ಕಾಲ್ ಮಾಡಿ ಇಲ್ಲ WhatsApp ಮಾಡಿ. ಹಾಗಾಗಿ ನೀವು ಶಾಪ್ನ ಮಾಡಿದ್ರೆ ಮಾರ್ಜಿನ್ ಏನಿರುತ್ತೆ, ನೀವು ಮನೇಲೆ ಕೂತ್ಕೊಂಡ್ರೆ ಎಷ್ಟು ಮಾರ್ಜಿನ್ ಇರುತ್ತೆ, ಯಾವ ರೀತಿಯಾಗಿ ನಿಮ್ಗೆ ಮಾರ್ಜಿನ್ ಅಲ್ಲಿ ಸಿಗುತ್ತೆ, ಯಾವ ಒಂದು ಕ್ವಾಲಿಟಿ ಇರುತ್ತೆ, ಹೇಗಿರುತ್ತೆ, ಎಲ್ಲವನ್ನ ಕೂಡ ಅವರು ನಿಮ್ಗೆ ಹೇಳ್ತಾರೆ. ಖಂಡಿತ ಅವ್ರು ಕೂಡ ಅಲ್ಲೊಂದು ಕಾಂಟ್ಯಾಕ್ಟ್ ನಂಬರ್ ನಿಮ್ಗೆ ಅಲ್ಲಿ ನೋಡ್ಬೋದು. ಆ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಸಾಕಾಗತ್ತೆ. ಖಂಡಿತ ಬೇರೆ ಬೇರೆ ಡಿಸೈನ್ಗಳು ಕೂಡ ನಿಮ್ಗೆ ಸಿಗುತ್ತೆ. ಬನ್ನಿ ದೋಸ್ತ್, ನಾವು ಮತ್ತೊಂದು ಒಂದು ಡಿಸೈನ್ ನಾವು ನಿಮ್ಗೆ ತೋರಿಸ್ತಾ ಇದೀವಿ ಸ್ನೇಹಿತರೆ. ಮತ್ತೆ ಮತ್ತೆ ನೋಡ್ತಿದ್ರಲ್ಲ, ಬೇರೆ ಬೇರೆ ಫ್ಯಾಬ್ರಿಕ್ ಅಲ್ಲಿ ನಿಮ್ಗೆ ಕೂಡ ಸಿಗ್ತಾ ಇರುತ್ತೆ. ಕಾಲರ್ ಇರ್ಬೋದು ಅಥವಾ ಬೇರೆ ಇರ್ಬೋದು, ಕಾಟನ್ ಇರ್ಬೋದು, ಎಲ್ಲವೂ ಕೂಡ ಬೇರೆ ಬೇರೆ ಡಿಸೈನು ಬೇರೆ ಬೇರೆ ರೀತಿಯಾಗಿ ಸಿಗುತ್ತೆ ನಿಮ್ಗೆ. ಮತ್ತೆ ನಾನು ನಿಮ್ಗೆ ತೋರಿಸ್ತಾ ಇದೀನಿ ಒಂದು ಹೊಸ ಫ್ಯಾಬ್ರಿಕ್ ತೋರಿಸ್ತಾ ಇದೀವಿ ನಾವು. ಸೂಪರ್ ಆದಂತ ಡಿಸೈನು, ಹ್ಯಾಂಡ್ ವರ್ಕ್ ನಿಮಗೆ ಸಿಗ್ತಾ ಇದೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಸ್ಟ್ರೆಚಬಲ್ ಆದಂತಹ ಒಂದು ಬಾಟಮ್ ಕೂಡ ನಿಮಗೆ ಸಿಗುತ್ತೆ. ಅಂದ್ರೆ ಇದು ಫ್ರೀ ಸೈಜ್ ಆಗಿರುತ್ತೆ, ಹಾಗಾಗಿ ಎಲ್ಲರೂ ಕೂಡ ಇದು ತುಂಬಾ ಇಷ್ಟ ಆಗುತ್ತೆ. ನೋಡೋರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಯಾಕಂತಂದ್ರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಆ 6 ರೀತಿಯಾದಂಥ ಕಲರ್ ಕೂಡ ನಿಮಗೆ ಸಿಗುತ್ತೆ. ಹಾಗಾಗಿ ಆ ಸೈಜ್ ಕೂಡ ನಿಮಗೆ ಸಿಗುತ್ತೆ, ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಇಲ್ಲಿ ಕುರ್ತಿನಲ್ಲಿ ಎಂಬ್ರಾಯ್ಡಿಂಗ್ ವರ್ಕ್ ಕೂಡ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ವಾವ್, ಬ್ಯೂಟಿಫುಲ್ ಅಂತ ಅನ್ಸುತ್ತೆ. ಹಾಗಾಗಿ ನೋಡಿದ್ರಲ್ಲ, ರಿಯಾನ್ ಫ್ಯಾಬ್ರಿಕ್ ಅಲ್ಲಿ ನಿಮಗೆ ಸಿಗುತ್ತೆ. ಖಂಡಿತವಾಗ್ಲೂ ಕೂಡ ಪ್ರತಿಯೊಬ್ರು ಕೂಡ ಇಷ್ಟ ಆಗುತ್ತೆ. ಫುಲ್ ಸ್ಲೀವ್ಸ್ ಅಲ್ಲಿ ನಾವು ನಿಮಗೆ ಅವೈಲೇಬಲ್ ಸಿಗುತ್ತೆ. ಹಾಗಾಗಿ ಇದನ್ನ ನಾವು ಕೊಡ್ತಾ ಇದೀವಿ. ನೋಡಿ, ಚಿಕ್ಕ ಕಲರ್ ಇದೆಲ್ಲ ಆ ತರ ನಿಮಗೆ ಇಲ್ಲಿ ಸಿಗ್ತಾ ಇದೆ. ಆ ಎಂಬ್ರಾಯ್ಡಿಂಗ್ ಇರ್ಬೋದು, ಎಲ್ಲವೂ ಕೂಡ ನಿಮಗೆ ಸಿಗುತ್ತೆ. ನೋಡೋರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ರೆಗ್ಯುಲರ್ ಮಾರ್ಕೆಟ್ ಅಲ್ಲಿ ಸಿಗೋ ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿ ಪೂರ್ತಿಯಾಗಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಇದು ಕೂಡ ಕ್ಯಾಟ್ಲಾಗ್ ನ ಒಂದು ರೇಂಜ್ ಅಲ್ಲಿ ಕೂಡ ನಿಮ್ಗೆ ಸಿಗುತ್ತೆ. 6 ಕಲರ್ ಇರ್ಬೋದು, ಎಲ್ಲವೂ ಕೂಡ ನಿಮ್ಗೆ ಸಿಗುತ್ತೆ ಬೇರೆ ಬೇರೆ ರೀತಿಯಾಗಿ. ಅದ್ರ ಜೊತೆಗೆ ದುಪಟ್ಟ ಕೂಡ ನಾನು ನಿಮ್ಗೆ ಕೊಡ್ತಾ ಇದೀವಿ. ನೋಡಿದ್ರಲ್ಲ, 2 ಕಲರ್ ಲೈನ್ ಅಲ್ಲಿ ನಿಮ್ಗೆ ಇದು ಸಿಗ್ತಾ ಇದೆ. ಹಾಗಾಗಿ ನೋಡಿದ್ರಲ್ಲ, ಕುರ್ತಿ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈ ದುಪ್ಪಟ್ಟ ಒಂದು ಹೊಸ ಒಂದು ಮೆರುಗು ಕೂಡ ನಿಮ್ಗೆ ಸಿಗುತ್ತೆ. ಹೀಗೆ ಬೇರೆ ಬೇರೆ ಟೈಪ್ ಅಲ್ಲಿರುವಂತ ನಾನು ನಿಮ್ಗೆ ಕುರ್ತಿನ ನಾವು ಕೊಡ್ತಾ ಇದೀವಿ. ನೋಡಿದ್ರು ಹೆವಿ ರೇಂಜ್ ಅಲ್ಲಿ ಬೇಕು ಅಂದ್ರೆ ಅದು ಕೂಡ ನಿಮ್ಗೆ ಸಿಗುತ್ತೆ. ನೋಡಿದ್ರಲ್ಲ, ಇದು ಕೂಡ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿರುತ್ತೆ. 8 ಪೀಸ್ಗಳ ಒಂದು ಕ್ಯಾಟ್ಲಾಗ್ ಕೂಡ ನಾವು ನಿಮ್ಗೆ ಕೊಡ್ತಾ ಇದೀವಿ. ನೋಡಿ ಸ್ನೇಹಿತರೆ, ನೆಕ್ಸ್ಟ್ ನಾವು ನಿಮ್ಗೆ ಇನ್ನೊಂದು ತೋರಿಸ್ತಾ ಇದೀವಿ ಎಷ್ಟು ಚೆನ್ನಾಗಿದೆ ಅಂತ. ಎಷ್ಟು ಚೆನ್ನಾಗಿದೆ ಅಂತ ಹೊಸದಾದಂತ ಸೂಪರ್ ಆದಂತ ಡಾರ್ಕ್ ಕಲರ್ ಇರುವಂತ ಕುರ್ತಿ ನಾವು ಕೊಡ್ತಾ ಇದೀವಿ. ಅಲ್ಲಿ ನೋಡಿದ್ರಲ್ಲ, ಹೊಸ ಡಿಸೈನ್ ಆ ಕಾಂಬಿನೇಷನ್ ಕೊಡ್ಬೋದು. ಫುಲ್ ಸ್ಲೀವ್ಸ್ ಅಲ್ಲಿ ನಾವು ನಿಮ್ಗೆ ಕೊಡ್ತಾ ಇದೀವಿ. ಟೋನ್ ಟೂ ಕಲರ್ ಅಲ್ಲಿ ನಾವು ನಿಮ್ಗೆ ಕೊಡ್ತಾ ಇದೀವಿ. ಎಷ್ಟು ಚೆನ್ನಾಗಿದೆ ಅಂತ. ಬಾಟಮ್ ಕೂಡ ನೋಡ್ಬೋದು, ಆ ಲೇಸ್ ಕೂಡ ನಿಮ್ಗೆ ಸಿಗ್ತಾ ಇದೆ. ಸ್ಟೈಲಿಶ್ ಆದಂತ ಒಂದು ಪ್ಯಾಟರ್ನ್ ಅಲ್ಲಿ ನಾವು ಕೊಡ್ತಾ ಇದೀವಿ. ಮತ್ತೆ ಹೇಳ್ತಾ ಇದೀವಿ ನೋಡಿ ಸ್ನೇಹಿತರೆ, ದುಪಟ್ಟ ಸಮೇತ ನಾವು ಕೊಡ್ತಾ ಇದೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆ ಫಾಯಿಲ್ ವರ್ಕ್ ಕೂಡ ನಿಮ್ಗೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದ್ರೆ ಸಖತ್ತಾಗಿರುತ್ತೆ. ನೋಡಿದ್ರಲ್ಲ, ಈ ಫಾಯಿಲ್ ವರ್ಕ್ ಅಂತ ಅಂದ್ರೆ ಪ್ರತಿಯೊಬ್ರು ಕೂಡ ಡಿಸೈನ್ ಅಂತ ಗೊತ್ತಾಗುತ್ತೆ. ನೆಕ್ಸ್ಟ್ ಇನ್ನೊಂದು ಪೀಸ್ ನಾನು ನಿಮ್ಗೆ ತೋರಿಸ್ತಾ ಇದೀನಿ. ರಿಯಾನ್ ಫ್ಯಾಬ್ರಿಕ್ ಅಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದೀನಿ. ಸಿಂಪಲ್ ಆದಂತಹ ಅದ್ಭುತವಾದಂತಹ ವರ್ಕ್ ಇರುವಂತಹ ಕುರ್ತಿನ ನಾನು ನಿಮ್ಗೆ ತೋರಿಸ್ತಾ ಇದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಹ್ಯಾಂಡ್ ವರ್ಕ್ ಅಂತ. ನೋಡೋದ್ರಲ್ಲ, ಕಟ್ ಪೀಸ್ ನ ಒಂದು ಕಾನ್ಸೆಪ್ಟ್ ಅಲ್ಲಿ ನಿಮ್ಗೆ ಬೇರೆ ಬೇರೆ ಕಲರ್ ಅಲ್ಲಿ ಅಂದ್ರೆ 2 ಕಲರ್ ನ ಒಂದು ಕಾಂಬಿನೇಷನ್ ಅಲ್ಲಿ ಕೊಡ್ತಾ ಇದೀವಿ. ಆ ಮೇಲಿರುವಂತಹ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಡಿಸೈನ್ ಅಂತ. ನೋಡಿ, ಖಂಡಿತವಾಗ್ಲೂ ಕೂಡ ಆ ಕಾಂಟ್ರಾಸ್ಟ್ ಕಲರ್ ನ ಒಂದು ಕಾಂಬಿನೇಷನ್ ಕೂಡ ಇರ್ಬೋದು. ರಿಯಾನ್ ಫ್ಯಾಬ್ರಿಕ್ ಅಲ್ಲಿ ಕೂಡ ನಿಮ್ಗೆ ಸಿಗುತ್ತೆ. ಅದ್ರ ಜೊತೆಗೆ ನೋಡ್ತಾ ಇದೀವಿ ನೋಡಿ ಸ್ನೇಹಿತರೆ, ಇಲ್ಲಿ ನೋಡ್ಬೋದು ಕ್ಯಾಟ್ಲಾಗ್ ಅನ್ನ 14 ಪೀಸ್ಗಳ ಒಂದು ಕ್ಯಾಟ್ಲಾಗ್ ನಾನು ಕೊಡ್ತಾ ಇದೀವಿ. ಬೇರೆ ಬೇರೆ ಒಂದು ಕಾಂಬಿನೇಷನ್ ಮತ್ತೆ ಕಲರ್ಲಿ ನಾನು ನಿಮ್ಗೆ ಕೊಡ್ತಾ ಇದೀವಿ. ಬೇರೆ ಬೇರೆ ಕಲರ್ ಕಾಂಬಿನೇಷನ್ ಇರ್ಬೋದು, ಕಲರ್ ಇರ್ಬೋದು, ನಾವು ನಿಮ್ಗೆ ಕೊಡ್ತಾ ಇದೀವಿ. ನೀವು ನೋಡ್ಬೋದು ಟೋಟಲ್ ಆಗಿ ಪೌಚ್ ಪ್ಯಾಕಿಂಗ್ ಅಲ್ಲಿ ನಾನು ನಿಮ್ಗೆ ಕೊಡ್ತೀವಿ. ಹಾಗಾಗಿ ಕೊನೆ ನಾನು ನಿಮ್ಗೆ ತೋರಿಸ್ತೀನಿ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇದೀನಿ ಕಾಟನ್ ಫ್ಯಾಬ್ರಿಕ್ ನ ಮತ್ತೊಂದು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ.
ಫುಲ್ ಪ್ರಿಂಟೆಡ್ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಅದ್ರ ಮೇಲಿರುವಂತಹ ಡಿಸೈನ್ ಕೂಡ ನೋಡ್ಬೋದು, ಹ್ಯಾಂಡ್ ವರ್ಕ್ ನೋಡ್ಬೋದು, ಸಿಂಪಲ್ ಆದಂತ ಒಂದು ಬಟನ್ಸ್ ಕೂಡ ನೀವು ನೋಡ್ಬೋದು. ಫುಲ್ ಸ್ಲೀವ್ಸ್ ಅಲ್ಲಿ ಅವೈಲೇಬಲ್ ನಿಮ್ಗೆ ಸಿಗ್ತಾ ಇದೆ. ಅದ್ರ ಜೊತೆಗೆ ಬಾಟಮ್ ಕೂಡ ನಿಮ್ಗೆ ಸಿಗ್ತಾ ಇದೆ. ಸಿಂಪಲ್ ಆದಂತ ಒಂದು ಬಾಟಮ್ ಸಿಗ್ತಾ ಇದೆ ಕುರ್ತಿನಲ್ಲಿ. ನೋಡಿದ್ರಲ್ಲ, ಅಂದ್ರೆ ಕಲರ್ ಮ್ಯಾಚಿಂಗ್ ಕೂಡ ನಿಮ್ಗೆ ಆಗುತ್ತೆ. ಮ್ಯಾಚಿಂಗ್ ಆದಂತ ಒಂದು ಕಲರ್ಲಿ ನಾವು ನಿಮ್ಗೆ ಕೊಡ್ತಾ ಇದೀವಿ. ಇದಕ್ಕೂ ಕೂಡ ಕ್ಯಾಟ್ಲಾಗ್ ಸಮೇತವಾಗಿ ನಿಮ್ಮ ಮನೆಗೆ ಬರ್ತಾ ಇದೆ. 4 ಪೀಸ್ ನ ಒಂದು ಕ್ಯಾಟ್ಲಾಗ್ ನಾವು ಕೊಡ್ತಾ ಇದೀವಿ ಟೋಟಲ್ ಆಗಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ನೋಡಿ ಎಷ್ಟು ಸೂಪರ್ ಆಗಿ ಕಾಣಿಸುತ್ತೆ ಅಂತ. ಸಿಂಪಲ್ ಆಗಿರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಪೀಸ್ ನಾವು ಕೊಡ್ತಾ ಇದೀವಿ ಇನ್ನೊಂದು ವಿಶೇಷವಾದಂತ ರಿಯಾನ್ ಇರುವಂತ ಒಂದು ಕುರ್ತಿ ನಾವು ಕೊಡ್ತಾ ಇದೀವಿ. ಏನ್ ವಿಶೇಷ ಈ ಒಂದು ಅಂತಂದ್ರೆ ಖಂಡಿತ ಹೇಳ್ಬೇಕಾಗತ್ತೆ, ಸ್ಮೂತ್ ಆಗಿರುತ್ತೆ. ನೋಡಿದ್ರಲ್ಲ, ಹೊಸ ಡಿಸೈನ್ ಅಂತ ಹೇಳ್ಬೇಕಾಗತ್ತೆ. ಆ ಪ್ಯಾಟರ್ನ್ ಕೂಡ ಇದು ಹೊಸದಾಗಿರುತ್ತೆ. ನೋಡಿದ್ರಲ್ಲ, ಇದು ಹೊಸದಾಗಿರುತ್ತೆ. ಆ 7 ಪೀಸ್ ಬೇಕು ಅಂದ್ರೆ 7 ಪೀಸ್ ಕೂಡ ನಿಮ್ಗೆ ಸಿಗುತ್ತೆ. ಆ ಬಾಟಮ್ ಕೂಡ ನೀವು ನೋಡ್ಬೋದು. ಆ ಕಲರ್ ಕಾಂಬಿನೇಷನ್ ಅಲ್ಲಿ ಹೊಸ ಟ್ರೆಂಡ್ ನೋಡಿ. ಆ ಕ್ಯಾಟ್ಲಾಗ್ ಕೂಡ ನಾನು ನಿಮ್ಗೆ ತೋರಿಸ್ತಾ ಇದೀನಿ. ನೋಡಿದ್ರಲ್ಲ, 3 6 8 8 ಕಲರ್ಗಳ ನಿಮ್ಗೆ ಒಂದು ಕಾಂಬಿನೇಷನ್ ಕೂಡ ನಿಮ್ಗೆ ಸಿಗ್ತಾ ಇದೆ. ಹಾಗಾಗಿ 2 ಕಾಂಬಿನೇಷನ್ ಅಲ್ಲಿ ನಿಮ್ಗೆ ಸಿಗ್ತಾ ಇದೆ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇದೀನಿ ರಿಯೋನ್ ಒಂದು ಫ್ಯಾಬ್ರಿಕ್ ನಲ್ಲಿ ಮತ್ತೊಂದು ಒಂದು ಸಿಂಪಲ್ ಸೋಬರ್ ಅದ್ಭುತವಾದಂತ ಪ್ರಿಂಟೆಡ್ ಕುರ್ತಿವನ್ನ ರೇರ್ ಆದಂತ ಒಂದು ರೆಡ್ ಆದಂತ ಕಾಂಟ್ರಾಸ್ಟ್ ಕಲರ್ ಅಲ್ಲಿ ನೀವು ಕೂಡ ನೋಡ್ಬೋದು. ನೋಡಿದ್ರಲ್ಲ, ಲೆಂತ್ ಕೂಡ ಸ್ನೇಹಿತರೆ ಖಂಡಿತ ಅದ್ಭುತವಾಗಿರುತ್ತೆ. ಅಂತಂದ್ರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನಿಮ್ಗೆ ಇಲ್ಲಿ ಸಿಗುತ್ತೆ. ಸ್ಟಿಚಸ್ ಮಾತ್ರ ಅದ್ಭುತವಾಗಿರುತ್ತೆ. ಜೆನ್ಯೂನ್ ಆದಂತ ನಿಮಗೆ ಎಲ್ಲಾ ಬಟ್ಟೆಗಳು ನಿಮ್ಮ ಮನೆಗೆ ಬರುತ್ತೆ. ನೋಡಿದ್ರಲ್ಲ, ಮತ್ತೆ ನೀವು ನೋಡುವುದು ಅದಕ್ಕೆ ಬೇಕಾದಂತ ರಿಯೋನ್ ಫ್ಯಾಬ್ರಿಕ್ ಆದಂತಹ ಒಂದು ಬಾಟಮ್ ಕೂಡ ನೋಡ್ಬೋದು. ಸ್ಟ್ರೆಚಬಲ್ ಕೂಡ ನಿಮ್ಗೆ ಸಿಗುತ್ತೆ. ಸ್ನೇಹಿತರೆ, ಫ್ಯಾಬ್ರಿಕ್ ವಿಷಯವನ್ನ ಎಲ್ಲ ನಾನು ನಿಮ್ ಜೊತೆಗೆ ಹೇಳ್ತಾ ಇದ್ದೆ. ಲೆಂತ್ ಬೇಕಾ ಅದು ಕೂಡ ನಾನು ಹೇಳ್ತಾ ಇದ್ದೆ. ಪರ್ಫೆಕ್ಟ್ ಆದಂತ ಒಂದು ವಿಷಯವನ್ನ ತಿಳ್ಕೊಬಹುದು ನೀವು ನಮಗೆ ಕಾಲ್ ಮಾಡಿದ್ರೆ. ಜೊತೆಗೆ ಒಂದು ನಿಮ್ಗೆ ಮುಖ್ಯವಾಗಿ ಕ್ಯಾಟ್ಲಾಗ್ ಅಲ್ಲಿ ನಿಮ್ಗೆ ಎಲ್ಲವೂ ಕೂಡ ಬರುತ್ತೆ. ಟ್ರಾನ್ಸ್ಪೋರ್ಟ್ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ಹಾಗಾಗಿ ಈ ವಿಷಯವನ್ನು ಹೇಳ್ತಾ ಇದ್ದೀನಿ. ಪ್ಯಾಕಿಂಗ್ ಬಗ್ಗೆ ನಾನು ನಿಮ್ಗೆ ಹೇಳಬೇಕಾಗುತ್ತೆ. ನೋಡಿದ್ರಲ್ಲ ಯಾವ ರೀತಿಯಾಗಿದೆ ಅಂತ ನೋಡಿ. ಈ ರೀತಿಯಾದಂತ ಒಂದು ಅದ್ಭುತವಾದಂತ ಪ್ಯಾಕೇಜ್ ಅಲ್ಲಿ ನಿಮ್ಮ ಮನೆಗೆ ಬರುತ್ತೆ. ಇದು ಕೂಡ ನೀವು ನೋಡ್ಬೋದು. ಇದು ಕೂಡ ನಾವು ನಿಮ್ಗೆ ಪ್ಯಾಕೇಜ್ ಅಲ್ಲಿ ಕೊಡ್ತಾ ಇದೀವಿ. ಇಲ್ಲಿ ನೋಡಿ ನೋಡ್ಬೋದು ಒಳಗಡೆ ಎಷ್ಟಿದೆ ಅಂತ. 6 ಪೀಸ್ ಇರ್ಬೋದು, 10 ಪೀಸ್ ಇರ್ಬೋದು. ಸೊ ಅಕಾರ್ಡಿಂಗ್ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ನಿಮ್ಗೆ ಇದನ್ನ ಕಳ್ಸೋದಕ್ಕೆ ಪ್ಯಾಕೇಜ್ ಮಾಡಿ ಪ್ರತಿಯೊಂದು ಕೂಡ ಕ್ಯಾಟ್ಲಾಗ್ ಇರುತ್ತೆ. ಒಳಗಡೆ ಓಪನ್ ಮಾಡಿದ್ರೆ ನಿಮ್ಗೆ ಸಿಗುತ್ತೆ ಏನೇನಿದೆ ಅಂತ. ಪ್ಯಾಕಿಂಗ್ ಕೂಡ ನಾವು ವ್ಯವಸ್ಥಿತವಾಗಿ ನಾವು ನಿಮ್ಮ ಮನೆಗೆ ತರಿಸ್ತೀವಿ. ಟ್ರಾನ್ಸ್ಪೋರ್ಟ್ ಕೂಡ ನಾವು ವ್ಯವಸ್ಥೆ ಮಾಡಿರ್ತೀವಿ. ಹಾಗಾಗಿ ಇನ್ಶೂರೆನ್ಸ್ ಆಗಿ ನಿಮ್ಮ ಮನೆಗೆ ಬರ್ತಾ ಇರುತ್ತೆ. ಮಧ್ಯದಲ್ಲಿ ಏನಾದರೂ ಕಳ್ತನ ಮಾಡಿದ್ರು, ಇನ್ನೇನು ಅಪಘಾತ ಆಯ್ತು, ಹಾಗಾಗಿ ನಾವು ನಿಮ್ಮ ಜೊತೆಗೆ ಇರ್ತೀವಿ ಅನ್ನೋ ಒಂದು ಭರವಸೆಯನ್ನ ನಾವು ನಿಮಗೆ ಕೊಡ್ತಾ ಇದ್ದೀವಿ. ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಕೂಡ ನಿಮ್ಮ ಜೊತೆಗಿರುತ್ತೆ. ನೆಕ್ಸ್ಟ್ ಪೀಸ್ ಇನ್ನೊಂದು ನಾನು ತೋರಿಸ್ತಾ ಇದ್ದೀನಿ. ನೀವು ನೋಡ್ಬೋದು ಇಲ್ಲಿ ಏನಿದೆ ಅಂತ. ಕಾಟನ್ ನ ಒಂದು ಕುರ್ತಿಯನ್ನ ನೀವು ನೋಡ್ಬೋದು. ಫುಲ್ ಪ್ರಿಂಟೆಡ್ ಪೀಸ್ ನಲ್ಲಿ ನಿಮ್ಗೆ ಲಭ್ಯ ಸಿಗ್ತಾ ಇದೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಡಾರ್ಕ್ ಕಲರ್ ಅಲ್ಲಿ ಕೂಡ ನಿಮ್ಗೆ ಸಿಗುತ್ತೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಒಂದು ಮುಖ್ಯವಾಗಿ ಆ ಕಲರ್ ಕಾಂಬಿನೇಷನ್ ಅಂತೂ ಅದ್ಭುತವಾಗಿರುತ್ತೆ. ನೋಡಿ, 4 ಕಲರ್ ಅಂದ್ರೆ ಡಾರ್ಕ್ ಕಲರ್ ಅಲ್ಲಿ 4 ಕಲರ್ ಅಲ್ಲಿ ನಿಮ್ಗೆ ಸಿಗುತ್ತೆ. ನೋಡುದು ಆ ಗ್ರೀನ್ ಮತ್ತೆ ಆಗ ಒಂದು ಮುಖ್ಯವಾಗಿ ಹೇಳ್ಬೇಕು ಅದು ಆ ಕಲರ್ ಯಾವ್ದಿದೆ ಅಂತ.
ಈ ವಿಡಿಯೋದಲ್ಲಿ ಎಲ್ಲವನ್ನ ಹೇಳಕ್ಕಾಗಲ್ಲ, ಎಷ್ಟಾಗುತ್ತೆ ಅಷ್ಟು ವಿಷಯವನ್ನ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ನಿಮ್ಗೆ ಖಂಡಿತವಾಗ್ಲೂ ಕೂಡ ನಿಮ್ಮ ಆಶೀರ್ವಾದ ಮತ್ತೆ ಪ್ರೀತಿ ಇದೇ ರೀತಿಯಾಗಿರ್ಲಿ. ರಿವ್ಯೂ ಚೆನ್ನಾಗಿದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕಾನ್ನ ನೀವು ಒತ್ತಬೇಕು ಅಂತ ಕೇಳ್ಕೊಂತಾ ಇದೀವಿ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ Ajmera Fashion ಅಂತ ಹೇಳ್ತಾ ಇದೀವಿ ಯೂಟ್ಯೂಬ್ ಚಾನಲ್ನ. ಹಾಗಾಗಿ ಮತ್ತೆ ನಿಮ್ಗೆ ನಾನು ಸಿಗ್ತೀನಿ. ಮತ್ತೆ ಮತ್ತೆ ಹೇಳ್ತಾ ಇದೀನಿ. ನಮಸ್ತೆ ಸ್ನೇಹಿತರೆ, ಧನ್ಯವಾದಗಳು.